C J Roy ಅವರ ಆತ್ಮಹತ್ಯೆ ಆತ್ಮಹತ್ಯೆಯ ಹಿಂದೆ ಟ್ಯಾಕ್ಸ್ ಟೆರರಿಸಂ ಕೆಲಸ ಮಾಡಿದೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಕೇಂದ್ರ ಸರ್ಕಾರ ತಮಗಾಗದವರು ಅಥವಾ ತಮ್ಮ ಜೊತೆಗೆ ಇಲ್ಲದಂತ ಉದ್ಯಮಿಗಳನ್ನ ಟಾರ್ಗೆಟ್ ಮಾಡ್ತಿದೆ ಅಂತ. ಟ್ಯಾಕ್ಸ್ ಟೆರರಿಸಂ ಅಥವಾ ಟ್ಯಾಕ್ಸ್ ಟಾರ್ಚರ್, ಇನ್ವೆಸ್ಟಿಗೇಷನ್ ಟಾರ್ಚರ್, ತನಿಖೆಯ ಹಿಂಸೆ ಇದರ ಹಿಂದಿದೆ ಅಂತ ಮೋಹನ್ ದಾಸ್ ಪೈ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಕಾಂಗ್ರೆಸ್ ಅದನ್ನ ಹೌದು ಅಂತ ಹೇಳ್ತಿದೆ. ಕೇಂದ್ರ ಸರ್ಕಾರ ಟಾರ್ಚರ್ ಕೊಡ್ತಿದೆ, ಕಿರಿಕಿರಿ ಮಾಡ್ತಿದೆ, ಹಿಂಸೆ ಮಾಡ್ತಿದೆ ಅಂತ ಕಾಂಗ್ರೆಸ್ನ ನಾಯಕರು ಮಾತನಾಡಿದ್ದಾರೆ. ಪ್ರಮುಖವಾಗಿ ಪ್ರದೀಪ್ ಈಶ್ವರ್ ಮಾತನಾಡಿದ್ದಾರೆ, ಅದರ ಜೊತೆಗೆ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ. ಎಲ್ಲರೂ ಅದನ್ನೇ ಹೇಳ್ತಾ ಇರೋದು, ಕೇಂದ್ರ ಸರ್ಕಾರದ ಒತ್ತಡ, ಟಾರ್ಚರ್ರು ಇದೇ ಕಾರಣ.
ಅವ್ರ ಸ್ಟೇಟ್ಮೆಂಟ್ನ ನಾನು ಸಹಮತಿಸ್ತೀನಿ. ಟ್ಯಾಕ್ಸ್ ಟೆರರಿಸಮ್ ಇದೆ, I T ಅವರು ಟಾರ್ಗೆಟ್ ಮಾಡ್ತಿದ್ದಾರೆ. ಏನು I T ಅವ್ನಿಗೇನು ಕೊಂಬುಗಳಿಲ್ಲ ಅಲ್ಲ ಸರ್. ನಾನೊಂದು ಕ್ವಶನ್ ಕೇಳ್ತೀನಿ. ಸಿ ಜೆ ರಾಯ್ ಅವ್ರದ್ದು ಎಲ್ಲರೂ ಹೇಳ್ತಾ ಇದ್ದಾರಲ್ಲ ಶೂಟ್ ಮಾಡ್ಕೊಂಡು ಸತ್ತೋದ್ರು ಅಂತ, ನಾವು ಯಾರಾದರೂ ನೋಡಿದೀವಾ? ನಾವು ನೋಡಿಲ್ಲ. ಒಳಗಡೆ ಇದ್ದಿದ್ದ್ಯಾರು? I T officers. ಇದು ಸತ್ತೋಗಿದ್ದ್ಯಾರು? C J Roy. ನಾವು ಯಾವ ರೀತಿ ಕನ್ಕ್ಲೂಷನ್ಗೆ ಬರ್ತಿದ್ದೀವಿ ಶೂಟ್ ಔಟ್ ಮಾಡ್ಕೊಂಡು ಸತ್ತೋದ್ರು ಅಂತ? ಮೇಡಮ್, ನಾನು ಹೇಳ್ತಾ ಇರೋದು ಆ ಡೌಟ್ ನನಗಿದೆ. ಕೊಲೆನೋ ಒಂದು ಮೇಡಮ್, ಈಗ ಯಾರಾದರೂ ಒಂದು ಒಳಗಡೆ ಮರ್ಡರ್ ಆದರೆ ಈಸಿಯಾಗಿ ಒಪ್ಕೊಂಡ್ಬಿಡ್ತಾರ, ಅವರೇ ಸೂಸೈಡ್ ಮಾಡ್ಕೊಂಡ್ರು ಅಂದರೆ. ಯಾಕೆ I T ಅವ್ರಿಗೇನು ಭಯ ಬೀಳೋದು? ಇವತ್ತು ಎಸ್ ಐ ಟಿನ ಏನು I T ಅವ್ರಿಗೇನು ಕೊಂಬಿಲ್ಲ, I T ಅವ್ರಿಗೆ ಇ ಡಿ ಅವ್ರಿಗೆ ಏನು ಕೊಂಬಿಲ್ಲ. I T ಅವ್ರಿಗಾದರೂ ಅವ್ರ ಅಪ್ಪನಿಗಾದರೂ ಒಂದೇ ಕಾನೂನು, ನನಗಾದರೂ ನಮ್ಮ ಅಪ್ಪನಿಗಾದರೂ ಒಂದೇ ಕಾನೂನು. ಯಾಕೆ I T ಅವ್ರು ನೋಡಿದ್ರೆ ಇವರೆಲ್ಲ ಭಯ ಬೀಳ್ತಾರೆ? ನೆಟ್ಟಿಗೆ ಟ್ಯಾಕ್ಸ್ಗಳು ಕಟ್ಟಿದ್ರೆ ಯಾವನಿಗೂ ಭಯ ಇರಲ್ಲ ಅಲ್ಲ. ಈಗ ಸರ್ ಕನ್ಕ್ಲೂಷನ್ಗೆ ಬರೋದು ತಪ್ಪು ಸರ್. ಈಗ ಶೂಟ್ ಔಟ್ ಮಾಡಿದರೆ I T officers ಏನು ಕೇರಳಗೆ ಹೊಲ್ಟೋದ್ರಂತೆ, ಈಗ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ನನಗೆ ಅನುಮಾನ ಇದೆ.
ಖಂಡಿತವಾಗ್ಲಿ ಏನೋ ಅವರು ರಾಯ್ ಮಾಡ್ಕೊಂಡಿರ್ತಕ್ಕಂಥದ್ದು ಅದು ನಿಜಕ್ಕೂ ನನಗೆ ಭಾಳ ಬೇಜಾರಾಗಿದೆ. He was a very good friend of mine, but very unfortunate. ಏನಾಗಿದೆ ಎಕ್ಸ್ಪೋರ್ಟ್ ಭಾರಿ ಮೇಕ್ ಇನ್ ಇಂಡಿಯಾ ಅದೆಲ್ಲ ಹಿಂಗೆ ತಿರ್ಗಿಸಿದ್ರಲ್ಲಿ ಸಿಂಹಗಳು ತಂದು ಹಿಂಗೆ ತಿರ್ಗಿಸ್ಬಿಟ್ರೆ ಎಲ್ಲ ಕಡೆ ಸಿಂಹ ಟಿಕ್ಕಿ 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 ತಿರ್ಗೋದದು. ಆ ಸಿಂಹ ಎಲ್ಲ ಕಡೆ ಭಾರತ ದೇಶದ ಎಲ್ಲ ಸಿಂಹ ಹಿಂಗೆ ತರಿಸಿ ಟಿಕ್ಕಿ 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 ತಿರ್ಗೋದು. ಒಂದು ದಿನಕ್ಕೆ ಹಿಂಗೆ ತಿರ್ಗ್ಬಿಡೋದು ಸಿಂಹ. ಎಷ್ಟು ಮಾಡಿದಿರಿ ಎಕ್ಸ್ಪೋರ್ಟು? ಏನು publicity? Make in India, made in India, make in India, made in India ಎಲ್ಲಿಗೈತೆ? B J P ಮುಖಂಡರುಗಳಲ್ಲಿ, ಕಾಂಗ್ರೆಸ್ ಮುಖಂಡರುಗಳಲ್ಲಿ ಹೊಸತನ ಬರಬೇಕು, ಹೊಸದನ್ನ ಯೋಚನೆ ಮಾಡಬೇಕು. ಯಂಗರ್ ಜನ್ರೇಷನು, ಜನ್ಜಿ ಜನ್ರೇಷನ್ ಜನ್ರೇಷನ್ಗೆ ಯಾವುದೋ ಒಂದು ವಿಚಾರವಾದಂಥ ರಾಜ್ಯ ರಾಷ್ಟ್ರ ಕಟ್ಟತಕ್ಕಂಥದ್ರಲ್ಲಿ ಮಾತನಾಡಬೇಕು ವಿನಾವರ್ತು ಪ್ರೋಗ್ರೆಸ್ಸು, ಪಾಲಿಸಿ, ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಿದ್ರೆ ಬರೀ ಕಾಂಟ್ರವರ್ಸಿ. ಇವ್ರಿಗೆ ಯಾವಾಗ ಏನನ್ನ ಕೇಳಕ್ಕೆ ಹೋಗ್ರಿ, ಬರೇ ದೇವರು, ಹಿಂದೂ, ಮುಸ್ಲಿಂ. ನೀವು ಅವು ಯಾವ್ದನ್ನ ನೀವು ಟಿ ವಿ ಡಿಬೇಟ್ಗಳು ನೋಡಿ, you ask them accountability, they will come about Aurangzeb. ಇವ್ರು ಯಾವುದು ಒಂದು ರೂಪಾಯಿನೂ ದೇಶದ ಡೆವಲಪ್ಮೆಂಟ್ ಬಗ್ಗೆ ಮಾತನಾಡೋಂಗಿಲ್ಲ, ಇಲ್ಲ ಸಲ್ಲದಗಳನ್ನು ಮಾತನಾಡ್ತಾರೆ. ಈಗ ಎಪ್ಸ್ಟೀನ್ ಫೈಲ್ ಬಗ್ಗೆ ಏನು ಮಾತನಾಡ್ತಾರೆ ಇವರು?
ಇದು ಕಾಂಗ್ರೆಸ್ ನಾಯಕರ ಅಭಿಪ್ರಾಯ. ಆದರೆ ಇನ್ನು ಜೆಡಿಎಸ್ ಶಾಸಕ ಅರಕಲಗೂಡು ಮಂಜು ಅವರು ಕೂಡ ಮಾತನಾಡಿದ್ದಾರೆ. ಅವರು ಇಡಿ ಅಧಿಕಾರಿಗಳೇನು ಆಕಾಶದಿಂದ ಇಳಿದು ಬಂದವರಲ್ಲ ಅಂತ ಹೇಳೋದರ ಜೊತೆಗೆ ಇದರ ಹಿಂದೆ ರಾಜಕಾರಣಿಗಳ ಕೈವಾಡ ಇರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹಲವು ರಾಜಕಾರಣಿಗಳ ಕೈವಾಡ ಇರಬಹುದು, ಅವರು ರಿಯಲ್ ಎಸ್ಟೇಟ್ಗೆ ದೊಡ್ಡ ಮಟ್ಟದ ಬಂಡವಾಳ ಹೂಡಿದ್ರು, ಸತ್ಯ ಗೊತ್ತಾಗೋದಕ್ಕೆ ಕೇಂದ್ರ ಸಮಗ್ರ ತನಿಖೆಯನ್ನು ಮಾಡಬೇಕು ಅಂತ ಎ ಮಂಜು ಹೇಳಿದ್ದಾರೆ.
ನನಗೆ ಉದ್ಯಮಿ ಗುಂಡೊಡ್ಕೊಂಡು ಸತ್ತಿದ್ದೇನೆ ಅಂತ ಪತ್ರಿಕೆಯಲ್ಲಿ ನೋಡಿದೆ. ನಜ್ ನಿಜವಾಗ್ಲೂ ಕೂಡ ಆ ರೀತಿ ಗುಂಡೊಡೆದು ನೋಡ್ಕೊಂಡಿರ್ತಕ್ಕಂಥದ್ದು ಅವನು ಹೇಳಿ ಎದುರಿಸ್ಬೇಕು. ಇ ಡಿ ಎನ್ ಮೇಲಿಂದ ಬಂದಿಲ್ಲ, ಕಾನೂನಿಗೆ ಎಲ್ಲ ಎಲ್ಲರೂ ಒಂದೇ. ಇವನು ಮಾಡ್ಕೊಂಡಿದ್ದಾನೆ ಅಂತ ಹೇಳಿದರೆ ಇದ್ರ ಹಿಂದೆ ಹಲವಾರು ರಾಜಕಾರಣಿಗಳ ಕೈವಾಡ ಇದೆ ಅಂತಕ್ಕಂಥದ್ದು ನನಗೂ ಅನುಮಾನ ಇದೆ. ಅದು ತನಿಖೆ ಆಗ್ತಾಯಿದೆ, ತನಿಖೆಯಲ್ಲಿ ಹೊರಹೊಮ್ತದೆ, ಹೊರಹೊಮ್ದಾಗ ಸತ್ಯತೆ ಗೊತ್ತಾಗ್ತದೆ ರಾಜ್ಯದ ಜನತೆಗೆ ಅಂತಕ್ಕಂಥದ್ದು. ರಾಜಕಾರಣಿಗಳು ಕೇಂದ್ರ ರಾಜ್ಯ ಅಂತ ಇಲ್ಲ, ಎಲ್ಲ ರಾಜಕಾರಣಿಗಳು ನನಗೆ ಗೊತ್ತಿರೋಂಗೆ ಅವನು ಥ್ರೂ ರಿಯಲ್ ಎಸ್ಟೇಟ್ಗೆ ಬಂಡವಾಳ ಹಾಕಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿರೋ ಪ್ರಕಾರ ಹೆಸರುಗಳನ್ನ ಈಗಲೇ ಬಯಲು ಮಾಡ್ತಕ್ಕಂಥದ್ದು ಸರಿಯಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.